ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಇನ್ನು ತಿರುಪತಿಯಲ್ಲೇ ಇದ್ದೀವಿ ಇವತ್ತು. ಸೊ ತಿರುಪತಿಯಿಂದ ಕಾಳಹಸ್ತಿಗೆ ಹೋಗ್ತಾ ಇದ್ದೀವಿ. ಕಾಳಹಸ್ತಿ ಇಲ್ಲಿಂದ ಒಂದು 40 ಕಿಲೋಮೀಟರ್ ಆಗುತ್ತೆ. ರೂಮೆಲ್ಲ ಚೆಕ್ಔಟ್ ಮಾಡ್ಕೊಂಡು, ಬಾಯ್ಸ್ ಟಿಫಿನ್ ಮಾಡಿಸಿಲ್ಲ, ಬರೀ ಎಳ್ನೀರು ಕುಡ್ಸಿದಾರೆ ಅಷ್ಟೇ. 9 ಗಂಟೆ ಆಗಿದೆ ಟೈಮ್. ಸೊ ಕಾಳಹಸ್ತಿಗೆ ಹೋಗಿನೇ ಟಿಫಿನ್ ಮಾಡೋಣ ಅಂತಂದ್ರು. ಸೊ ಹಾಗಾಗಿ ಈಗ RTC bus ಸ್ಟ್ಯಾಂಡಿಗೆ ಬಂದಿದ್ದೀವಿ ಇಲ್ಲೇ ತಿರುಪತಿಯಲ್ಲಿ. ನಮ್ಮ ರೂಮಿಂದ ಜಾಸ್ತಿ ದೂರ ಇರಲಿಲ್ಲ, ಒಂದು 250 ಮೀಟರ್ಸ್ ಅಷ್ಟೇ. ಸೊ ಹಾಗಾಗಿ ಕಾಳಹಸ್ತಿಗೆ ಹೋಗೋಣ ಅಂತ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಬಸ್ ಎಷ್ಟು ಗಂಟೆಗೆ ಏನು ಅಂತ ಗೊತ್ತಿಲ್ಲ. ಸೊ 1 ಅವರ್ ಬೇಕಾಗ್ಬೋದು. ಕಿನೇ ಏನಂತ ನಡಿ ಹೋಗೋಣ ಮತ್ತೆ. ಯಾಕೆ ಬಾಯ್ಸ್ ಟಿಫಿನ್ ಮಾಡ್ಸಿಲ್ಲ 9 ಗಂಟೆ ಆದ್ರು?
ದೇವ್ರ ದರ್ಶನ.
ದೇವ್ರ ದರ್ಶನ ಮಾಡಿ ಅಂತಾನ.
ಭಕ್ತಿ ಜಾಸ್ತಿ ಇರುತ್ತೆ.
ಆ ಕಡೆನಾ?
ಮೇ ಬಿ.
ಸೊ ಇವತ್ತು ನಾವು ಕಾಳಹಸ್ತಿ ನೋಡಿ ಬೆಂಗಳೂರಿಗೆ ಹೋಗ್ಬೇಕು, ಅದೊಂದೇ ಪ್ಲಾನ್ ಇರೋದು. ಮಧ್ಯಾಹ್ನ ಅಷ್ಟೊತ್ತಿಗೆ ವಾಪಸ್ ತಿರುಪತಿಗೆ ಬಂದು ಮತ್ತೆ ಬೆಂಗಳೂರಿಗೆ ಬಸ್ ಹತ್ಬೇಕು. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
56 ಐತಲ್ಲ ಅದು.
ಟೈಮ್ 10:15 ಆಗಿದೆ. ನಾನೀಗ ಕಾಳಹಸ್ತಿಯಲ್ಲಿದ್ದೀನಿ. ತಿರುಪತಿಯಿಂದ ಕರೆಕ್ಟಾಗಿ 1 ಅವರಿಗೆ ಬಂದ್ವಿ. ಆ ದೇವಸ್ಥಾನದ ಹತ್ರನೇ ನಿಮಗೆ ಅಲ್ಲಿಂದ ಒಂದು 200 ಮೀಟರಲ್ಲೇ ಬಸ್ ನಿಲ್ಲುತ್ತೆ. ಸೊ ಅಲ್ಲೇ ಇಳಿದು ಈಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಬಟ್ ದೇವಸ್ಥಾನದ ಒಳಗೆ ನಿಮಗೆ ಮೊಬೈಲ್ ಎಲ್ಲ ಅಲೋ ಇಲ್ಲ ಅಂತೆ. ಸೊ ಹಂಗಾಗಿ ನಾವು ಹೊರಗೆ ಲಾಕರಲ್ಲಿ ಮೊಬೈಲು ಬ್ಯಾಗ್ ಹಾಕಿ ಹೋಗ್ತಾ ಇದೀವಿ. ಟೆಂಪಲ್ ಇಲ್ಲೇ ಇದೆ. ಈ ಟೆಂಪಲ್ ನಿಮಗೆ ಗ್ರಹಣ ಟೈಮಲ್ಲೂ ಓಪನ್ ಇರುತ್ತೆ. ಇಂಡಿಯಾದಲ್ಲಿ ಇದೊಂದೇ ಟೆಂಪಲ್ ಅಂತ ಗ್ರಹಣ ಟೈಮಲ್ಲಿ ಓಪನ್ ಇರೋದು. ಇಲ್ಲಿ ರಾಹು ಕೇತು ಪೂಜೆ ನಡೆಯುತ್ತೆ.
ನೋಡೋಣ, ನಾವೀಗ ಪೂಜೆ ಏನು ಮಾಡಿಸ್ತಾ ಇಲ್ಲ, ಜಸ್ಟ್ ದರ್ಶನಕ್ಕೆ ಒಂದ್ಸರಿ ಒಳಗೆ ಹೋಗಿ ಬರ್ತೀವಿ. 1 ಅವರ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ದರ್ಶನಕ್ಕೂ. ಸೊ ದರ್ಶನ ಮಾಡ್ಕೊಂಡು ಬಂದು ನಾನು ಮತ್ತೆ ಉಳಿದಿದ್ದ ಡೀಟೇಲ್ಸ್ ಹೇಳ್ತೀನಿ ನಿಮ್ಗೆ.
Hour later.
ಕಾಳಹಸ್ತಿಲಿ ದರ್ಶನ ಎಲ್ಲ ಮುಗೀತು. ಸೊ ಹೊರಗೆ ಬರ್ತಾ ಇದ್ದಂಗೆನೆ ಬಸ್ ಸಿಕ್ತು, ಹಂಗಾಗಿ ಬಸ್ ಅಲ್ಲಿ ಹತ್ತಿ ಕೂತ್ಕೊಂಡಿದ್ದೀನಿ ಆಲ್ರೆಡಿ. ಕಾಳಹಸ್ತಿಲಿ ದೇವಸ್ಥಾನದ ಎದುರುಗಡೆ ಎಲ್ಲ ಪ್ರೈವೇಟ್ ಲಾಕರ್ಗಳಿದಾವೆ. ಅವ್ರು ಹೇಳ್ತಾರೆ ಒಳಗ್ ಲಾಕರ್ ಇಲ್ಲ, ಮೊಬೈಲ್ ಎಲ್ಲ ಇಲ್ಲೇ ಇಟ್ಟು ಹೋಗ್ಬೇಕು ಅಂತ. ಆ ತರ ಏನಿಲ್ಲ, ಒಳಗ್ ನಿಮ್ಗೆ ದೇವಸ್ಥಾನದ ಫ್ರೀ ಲಾಕರ್ ಸಿಗುತ್ತೆ, ಮೊಬೈಲ್ನೆಲ್ಲ ಡೆಪಾಸಿಟ್ ಮಾಡಕ್ ಅಲ್ಲೇ ಜಾಗ ಇದೆ. ಸೊ ಹಂಗಾಗಿ ಯಾರು ಇಲ್ಲಿ ಹೊರಗೆ ಮೊಬೈಲ್ ಅದೆಲ್ಲ ಇಟ್ಟು ಹೋಗ್ಬಿಡಿ. ಒಳಗ್ ದೇವಸ್ಥಾನದ ಹತ್ರನೇ ನಿಮ್ಗೆ ಲಗೇಜ್ ಕೌಂಟರ್ ಇದೆ, ಲಗೇಜಿಗೆ ಮೊಬೈಲಿಗೆಲ್ಲ. ಇನ್ನೊಂದು ಕಾಳಹಸ್ತಿಲಿ ನಾವು ಬರೀ ದರ್ಶನಕ್ಕೆ ಹೋಗಿದ್ದಕ್ಕೆ ಬೇರೆ ಬೇರೆ ತರದ ಪೂಜೆಗಳು ಇದಾವೆ. ಟೋಟಲ್ 33 ತರದ ಪೂಜೆಗಳಿದಾವೆ. ಸೊ ಅವನು ಪೂಜೆ ಮಾಡಿಸ್ಬೇಕು ಅಂದ್ರೆ ನಿಮ್ಗೆ ಟೈಮ್ ಬೇಕಾಗುತ್ತೆ. ಬಟ್ ದರ್ಶನಕ್ಕೆ 1 ಅವರ್ ಅಲ್ಲಿ ನಿಮ್ಗೆ ದರ್ಶನ ಆಗುತ್ತೆ. ದರ್ಶನ ಮುಗಿಸಿ ಈಗ ವಾಪಸ್ ತಿರುಪತಿ ಕಡೆ ಹೋಗ್ತಾ ಇದೀವಿ. ಒರಿಜಿನಲ್ ಪ್ಲಾನ್ ಪ್ರಕಾರ ಫಸ್ಟ್ ನಾವು ಕಾಳಹಸ್ತಿಗೆ ಬರೋದಿತ್ತು. ಬಟ್ ಯಾರೋ ಹೇಳಿದ್ರು ಕಾಳಹಸ್ತಿಗೆ ಹೋದ್ಮೇಲೆ ನೀವು ಒಂದ್ಸರಿ ಕಾಳಹಸ್ತಿಗೆ ಹೋದ್ಮೇಲೆ ಮತ್ತೆ ಯಾವ್ದು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಡೈರೆಕ್ಟ್ ಮನೆಗೆ ಹೋಗ್ಬೇಕು ಅಂತ. ಅಂದ್ರೆ ನೀವು ಒಂದ್ಸರಿ ಕಾಳಹಸ್ತಿಗೆ ಬಂದ್ರೆ ನಿಮ್ದು ಪಾಪ ಎಲ್ಲ ಕಳ್ದೋಗುತ್ತೆ, ಇಲ್ಲೇ ನೀವು ಡೈರೆಕ್ಟ್ ಮನೆಗೆ ಹೋಗ್ಬೇಕು ಅನ್ನೋದೊಂದು ನಂಬಿಕೆ. ಸೊ ಹಂಗಾಗಿ ನಾವು ಪ್ಲಾನ್ ಚೇಂಜ್ ಮಾಡಿ ತಿರುಪತಿ ಎಲ್ಲ ಮುಗಿಸಿ ಕಾಳಹಸ್ತಿ ನೋಡ್ಕೊಂಡು ಈಗ ವಾಪಸ್ ಬೆಂಗಳೂರು ಕಡೆ ಹೋಗ್ತಾ ಇದೀವಿ. ಬೆಂಗಳೂರಿಗೆ ಹೋಗಿ ಮತ್ತೆ ನೀವು ಕಾಳಹಸ್ತಿಯಿಂದ ತಿರುಪತಿಗೆ ಹೋಗಿನೇ ಹೋಗ್ಬೇಕು. ಸೊ ನಾವೀಗ ತಿರುಪತಿ ಬಸ್ಸಲ್ಲಿ ಇದೀವಿ.
One eternity later.
Time 8 ಗಂಟೆ ಆಗಿದೆ. ವಾಪಸ್ ಬೆಂಗಳೂರಿಗೆ ಬಂದಿದ್ದೀನಿ. ಕಾಳಹಸ್ತಿಲಿ ನಾವು ಕಾಳಹಸ್ತೀಶ್ವರ ಟೆಂಪಲ್ ಅಷ್ಟೇ ನೋಡಿದ್ದು. ಆ ಟೆಂಪಲಿಂದ ಹಿಂದೆ ನೀವು ಸ್ವಲ್ಪ ಸ್ಟೆಪ್ಸ್ ಹತ್ಕೊಂಡು ಬೆಟ್ಟದ ಮೇಲೆ ಹೋದರೆ ಬೇಡರ ಕಣ್ಣಪ್ಪಂದೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನನೂ ತುಂಬ ಚೆನ್ನಾಗಿದೆಯಂತೆ. ಬಟ್ ನಮಗೆ ಟೈಮ್ ಇರಲಿಲ್ಲ, ನಾವು ಮಧ್ಯಾಹ್ನ ತಿರುಪತಿಯಿಂದ ಹೊರಡಲೇಬೇಕಿತ್ತು. ಸೊ ಹಾಗಾಗಿ ನಾವು ಮೇನ್ ಟೆಂಪಲ್ ಒಂದೇ ನೋಡ್ಕೊಂಡು ಅಲ್ಲಿಂದ ತಿರುಪತಿಗೆ ಬಂದು ಅಲ್ಲಿ ಬಸ್ ಬುಕ್ ಮಾಡಿದ್ವಿ. ನಮ್ಮದು 1 ಗಂಟೆಗೆ ಬಸ್ ಇತ್ತು, ಬಟ್ ಅದು ಬಸ್ ಬಂದಿದೆ 2 ಗಂಟೆ ಆಗೋಯ್ತು. ಸೊ ಆ ಬಸ್ಸಿಗೆ ಬುಕ್ಕಿಂಗ್ ಮಾಡಿದ್ರಿಂದ ನಾವು ಅರ್ಜೆಂಟಲ್ಲಿ ಕಾಳಹಸ್ತಿಲಿ ಅದೊಂದು ದೇವಸ್ಥಾನ ನೋಡ್ಕೊಂಡು ಬರ್ಬೇಕಾಯ್ತು. ನೋಡೋಣ, ಮತ್ತೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ಇನ್ನೊಂದ್ಸರಿ ಕಾಳಹಸ್ತಿನ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಮತ್ತು ದೇವಸ್ಥಾನದ ಮುಂದೆ ಸ್ವರ್ಣಮುಖಿ ಅಂತ ಒಂದು ನದಿನೂ ಇದೆ. ನಾವು ಹೋದಾಗ ನದಿಲಿ ನೀರು ಇರಲಿಲ್ಲ. ಸೊ ಹಾಗಾಗಿ ನದಿ ಹತ್ರನೂ ಏನು ವೀಡಿಯೋ ಏನು ಮಾಡಿಲ್ಲ, ಫುಲ್ ಖಾಲಿನೇ ಇತ್ತು. ಸೊ ಕಾಳಹಸ್ತಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ಒಂದ್ಸರಿ ಕರೆಕ್ಟಾಗಿ ಎಲ್ಲ ನೋಡ್ಕೊಂಡು ಬರ್ಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.